ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳಿ ಸರ್.
ಇನ್ನೊಂದು ಓಮಿನಿ ಆಯ್ತಲ್ಲ ಗಾಡಿ?
ಹ್ಞೂ ಸರ್, ಹ್ಞೂ ಸರ್.
ಓಮಿನಿ ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಏಳರ ಮಾಡಲು.
ಸೆವೆನ್ ಮಾಡಲು.
ಏಳರ ಮಾಡಲು ಸರ್.
ಗಾಡಿ ಓನರ್ ಅಣ್ಣ ಗಾಡಿದು?
ಐದನೇ ಓನರ್ ಐತೆ ಅಣ್ಣ.
ಐದು ಓನರ್ ಆಗಿದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರೀಡಿಂಗು ಎಂಬತ್ತೆರಡು ಸಾವಿರ ಓಡೈತೆ ಅಣ್ಣ.
ಎಂಬತ್ತೆರಡು ಸಾವಿರ ಹೊಡೆಯುತ್ತೆ.
ಹಾಂ.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಹಾಂ, ಟೈರ್ ಎಲ್ಲ ಚೆನ್ನಾಗೈತೆ.
ಪೆಟ್ರೋಲ್ ಒಂದೇನಾ, ಏನಾದ್ರು ಫಿಟ್ಟಿಂಗ್ ಇದೆಯಾ?
ಅಣ್ಣ, ಸಿ ಎನ್ ಜಿ ಫಿಟ್ಟಿಂಗ್ ಅದು, C N G.
C N G plus ಪೆಟ್ರೋಲಾ?
ಹಾಂ, ಸಿ ಎನ್ ಜಿ ಫಿಟ್ಟಿಂಗ್ ಅಣ್ಣ.
ಸಿ ಎನ್ ಜಿ ಫಿಟ್ಟಿಂಗ್ ಬರುತ್ತೆ.
ಹಾಂ.
ಮುನ್ನೂರು ಕೊಡುತ್ತಲ್ಲ ಫಿಟ್ಟಿಂಗ್ ಸಿ ಎನ್ ಜಿ?
ಹಾಂ, ಸಿ ಎನ್ ಜಿ, ಹಾಂ, ಫುಲ್ ಟ್ಯಾಂಕ್ ಮುನ್ನೂರು, ಹಾಂ.
ಮುನ್ನೂರು. ಪೆಟ್ರೋಲ್ ಒಂದು ಹದಿನಾಲ್ಕು, ಹದಿನೈದು, ಹದಿನಾರು?
ಪೆಟ್ರೋಲ್, ಹಾಂ, ಪೆಟ್ರೋಲ್ ಹದಿನೈದು ಸರ್ ಬರುತ್ತೆ ಅಣ್ಣ.
ಹದಿನೈದು ಹದಿನಾರು ಕೊಡುತ್ತೆ.
ಹ್ಞೂ ಅಣ್ಣ.
ಗಾಡಿ ಸೀಟಿಂಗ್ ಎಷ್ಟು ಗಾಡಿದು?
ಅಣ್ಣ, ಏಯ್ಟ್ ಸೀಟ್ರ್ ಗಾಡಿ.
Seven plus one.
ಹಾಂ, ಸೆವೆನ್ ಪ್ಲಸ್ ಒನ್ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಕ್ಯಾಲ್ ಮೇಲ್ಗಡೆ ಕ್ಯಾರಿಯರ್ ಐತೆ.
ಹ್ಞೂ.
ಆಮೇಲೆ ಇದೈತೆ ಅಣ್ಣ, ಒಳಗಡೆ ಸಿಸ್ಟಮ್ ಗಿಸ್ಟಮು ಎಲ್ಲ ಐತೆ ಅಣ್ಣ.
ಸಿಸ್ಟಮ್ ಸೀಟ್ ಸೀಟ್ ಕವರ್ ಚೆನ್ನಾಗಿದೆಯಾ?
ಹ್ಞೂ ಅಣ್ಣ, ಸೀಟ್ ಕವರ್ ಎಲ್ಲ ಐತೆ. ಹ್ಞೂ, ಚೆನ್ನಾಗೈತೆ ಅಣ್ಣ.
ಸೀಟ್ ಕವರ್ ಚೆನ್ನಾಗಿದೆ.
ಚೆನ್ನಾಗೈತೆ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ ಅಣ್ಣ.
ನೀಟಾಗೈತೆ.
ನೀಟಾಗೈತೆ ಅಣ್ಣ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಚೆನ್ನಾಗೈತೆ ಅಣ್ಣ.
ಇದೆಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಮೈಸೂರು ಹೆಬ್ಬಾಳ ಅಣ್ಣ.
ಮೈಸೂರು ಹೆಬ್ಬಾಳ್.
ಹ್ಞೂ ಅಣ್ಣ.
ಅಲ್ಲಿ ಲೋಕಲ್ ಎಲ್ಲ ಗಾಡಿ ಇರೋದು?
ಹ್ಞೂ, ಇಲ್ಲೇ ಲೋಕಲು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು ಒಂದು ಅರವತ್ತೈದು ಹೇಳ್ತೀನಿ ಅಣ್ಣ.
ಒಂದು ಅರವತ್ತೈದು.
ಹ್ಞೂ.
ನೆಗೋಷಿಯೇಟ್ ಮಾಡ್ತೀರಾ ಫೈನಲ್ ರೇಟು?
ಒಂದು ಅರವತ್ತು ಕೊಡ್ತೀನಿ ಅಣ್ಣ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಒಂದು ಅರವತ್ತು ಕೊಡ್ತೀನಿ.
ಒಂದು ಅರವತ್ತು ಫೈನಲ್. ಎರಡು ಸಾವಿರದ ಎಷ್ಟು ಅಂದರೆ ಗಾಡಿಗೆ?
ಹಾಂ, ಒಂದು ಅರವತ್ತು. ಒಂದು ಅರವತ್ತು ಕೊಡ್ತೀನಿ.
ಫೈನಲ್ ಎಷ್ಟು ಅಂದರೆ, ಮಾಡಲ್ ಎಷ್ಟು ಅಂದರೆ ಗಾಡಿ?
ಅಣ್ಣ, ಎರಡು ಸಾವಿರದ ಏಳರ ಮಾಡಲು.
ಎರಡು ಸಾವಿರದ ಏಳು ಮಾಡಲು. ಓನರು?
ಎರಡು ಸಾವಿರದ ಓನರ್ ಐದನೇ ಓನರ್ ಐತೆ. ಹಾಂ, ಎಲ್ಲ ರನ್ನಿಂಗ್ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
Plus petrol plus L P G ಅಲ್ಲ, C N G?
Petrol C N G, ಹಾಂ.
C N G, Mysuru Hebbal.
ಹಾಂ, ಮೈಸೂರು ಹೆಬ್ಬಾಳ.
ಒಂದು ಅರವತ್ತು ಫೈನಲ್ ಆಗುತ್ತೆ.
ಒಂದು ಅರವತ್ತು ಫೈನಲ್ ಮಾಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು.
Thank you.
ಹಾಂ, ಆಯ್ತು.